ಹಾಯ್, ಹಲೋ, ನಮಸ್ಕಾರ. Welcome back to Gubbi's Cooking and Vlog ಚಾನಲ್ಗೆ ನಿಮಗೆಲ್ಲರಿಗೂ welcome. So ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ಲಾಗಿ ಅನ್ನದ ಜೊತೆ ಚಪಾತಿ ಜೊತೆ ಹಚ್ಕೊಂಡು ತಿನ್ನಲಿಕ್ಕೆ Dal Tadka, ಹೋಟೆಲ್ ಸ್ಟೈಲ್ Dal Tadka ಮಾಡೋದು ಹೇಳ್ಕೊಡ್ತೀನಿ. ಹೇಗೆ ಮಾಡೋದು, ಏನು ಎತ್ತ ಅಂತ ಎಲ್ಲ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿರಿ, ಅಂದರೆ ನಾವು ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇದಕ್ಕೆ ಬೇಕಾಗಿರೋದು ಪೂರ್ತಿ ಹಣ್ಣಾಗಿರೋ ಒಂದು ಟೊಮೆಟೊ ಮತ್ತು ಒಂದು ದೊಡ್ಡ ಉಳ್ಳಿಗಡ್ಡೆ. ಈಗ ಟೊಮೆಟೊ ಉಳ್ಳಿಗಡ್ಡೆ ಹೆಚ್ಕೊಂಡಿದ್ದೀನಿ ನೋಡಿರಿ. ಉಳ್ಳಿಗಡ್ಡೆ ಸಣ್ಣ ಹೆಚ್ಕೋಬೇಕು, ಟೊಮೆಟೊನ ಹೆಚ್ಕೋಬೇಕು. ಆಮೇಲೆ 4ರಿಂದ 5 ಕೆಂಪು ಒಣ ಮೆಣಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ ಇಷ್ಟೆಲ್ಲ ಬೇಕು. ಸೊ ಇವಾಗ ನಾನು ಬೆಳ್ಳುಳ್ಳಿನ ಕುಟ್ಕೊಂಡಿಟ್ಟಿದ್ದೀನಿ. ಕುಟ್ಕೊಂಡೆ ಈಗಲೇ ಜಸ್ಟ್ ಕುಟ್ಕೊಂಡಿದ್ನಲ್ಲ, ಕುಟ್ಕೊಂಡು ಈ ರೀತಿ ಇಟ್ಟಿದ್ದೀನಿ ನೋಡಿರಿ. ಇವಾಗ ಬೇಳೆ ಕುದಿಸ್ಕೊಂಡಿದ್ದೀನಿ ನಾನು. ನಾನಿಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ ನಾನು. ನೋಡಿರಿ, ಈ ರೀತಿ ಹಣ್ಣಾಗಿ ಕುದ್ದಿರಬೇಕು. ಇದರಲ್ಲೇ ಉಪ್ಪು ಹಾಕ್ಕೊಂಡು ಕುದಿಸ್ಕೋಬೋದು ಬೇಕಿದ್ದರೆ. ನಾ ಏನು ಹಾಕ್ಕೊಂಡಿಲ್ಲ ಇದರಲ್ಲೇ ಉಪ್ಪು. Dal Tadka ಮಾಡುವಾಗೆ ಹಾಕ್ಕೊಂಡ್ಬಿಡ್ತೀನಿ ನಾನು. ಸೊ ಇವಾಗ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಆಮೇಲೆ ಹಿಂಗೆ ಹಾಕಿದ್ದೀನಿ. ನೆಕ್ಸ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ರೆಡ್ ಚಿಲ್ಲಿ, ಆಮೇಲೆ ಕುಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದೆರಡು ಸ್ವಲ್ಪ ಹುರ್ಕೋಬೇಕು, ಒಂದೀಟು ಕೈ ಆಡಿಸ್ಕೋಬೇಕು. ಕೈ ಆಡಿಸ್ಕೊಂಡಾದ್ಮೇಲೆ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಳ್ರಿ. ಇವಾಗ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಂಡು ಬಾಡಿಸ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕದು. ಅಂದರೆ ಚೆನ್ನಾಗಿ ಬರುತ್ತೆ. ಹುರ್ಕೊಂಡು ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ, ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ಟೊಮೆಟೊ ಹಾಕ್ಕೊಳ್ರಿ. ಇವಾಗ ಟೊಮೆಟೊ ಹಾಕ್ಕೊಂಡ್ರಿ. ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ರಿ. ಇವಾಗ ಪೂರ್ತಿ ಚೆನ್ನಾಗಿ ಕೈ ಆಡಿಸ್ಕೊಂಡು ಟೊಮೆಟೊ ಎಲ್ಲ ಫುಲ್ ಕುದ್ದಿ ಚೆನ್ನಾಗಿ ಕುದಿಬೇಕು. ಕುದ್ದಾದಮೇಲೆ ಇವಾಗ ಉಪ್ಪು ಹಾಕ್ತಿದ್ದೀನಿ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕ್ಕೊಂಡು ಮತ್ತೆ ಕೈ ಆಡಿಸ್ಕೊಳ್ರಿ. ಕೈ ಆಡಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಪೂರ್ತಿ ಹೊಂದ್ಕೋಬೇಕದು. ಹೊಂದ್ಕೊಂಡಾದ್ಮೇಲೆ 2 ಮಿನಿಟ್ಸು ಬೇಕು ಬೇಯಲಿ, ಅದು ಚೆನ್ನಾಗಿ ಬೇಯಬೇಕು.
ಇವಾಗ ಚೆನ್ನಾಗಿ ಕುಡ್ಕೊಂಡು ಬೆಂದಿದೆ ನೋಡಿರಿ. ಇವಾಗ ನಾವು ದಾಲ್ ಏನು ಸೀಟಿ ಹೊಡ್ಕೊಂಡಿದ್ದೀವಲ್ಲ ಕುಕ್ಕರಲ್ಲಿ, ಆ ದಾಲ್ನ ಹಾಕ್ಕೊಂಡು ಬೇಕಿದ್ದರೆ ಒಂದು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಒಂದು ಸ್ವಲ್ಪ ಬೇಕಂದರೆ ನೀರು ಹಾಕ್ಕೊಳ್ರಿ, ಇಲ್ಲಾಂದರೆ ಬೇಡ. ಚೆನ್ನಾಗಿ ಕೈ ಆಡಿಸ್ಕೊಳ್ರಿ. ಕೈ ಆಡಿಸ್ಕೊಂಡು 1 ಮಿನಿಟ್ ಚೆನ್ನಾಗಿ ಬಾಡ್ಕೋಬೇಕದು. ಚೆನ್ನಾಗಿ ಕಲಿಸ್ಕೊಂಡು ಕುದಿಬೇಕು ಇನ್ನೊಂದು ಸಲ. ನೋಡಿರಿ, ಹೋಟೆಲ್ ಶೈಲಿಯ ನಮ್ಮ Dal Tadka ಇದು ಚಪಾತಿ, ರೊಟ್ಟಿ, ಅನ್ನ ಜೊತೆ ಎಲ್ಲದಕ್ಕೂ ಸಹಿ ನೋಡಿರಿ. ಇದ್ರ ಜೊತೆ ಮತ್ತೇನು ಮಾಡ್ಬೇಕನ್ನೋ ನೆಸೆಸಿಟಿನೇ ಇಲ್ಲ. ಇವಾಗ ಮೇಲ್ಗಡೆ ಕೊತ್ತಂಬರಿ ಹಾಕ್ಕೊಂಡು ರೆಡಿ ಮಾಡಿ ಸರ್ವ್ ಮಾಡಿಬಿಟ್ರೆ ಮುಗೀತು ನೋಡಿರಿ. ಚಪಾತಿ, ಅನ್ನ, ರೊಟ್ಟಿ ಇದ್ರ ಕೂಡ ಗುಡಿ ತುಪ್ಪ ಇದ್ದರೆ ಅಂತೂ ಮುಗಿದು ಹೋಯ್ತು ನೋಡಿರಿ. Dal Tadka ಹೋಟೆಲ್ ಶೈಲಿಯ ದಾಲ್ ತಡ್ಕಾ ರೆಡಿ ಆಗಿಬಿಡುತ್ತೆ. ಸೊ ನಾ ಹಾಕೋ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. Thanks for watching. Keep support me. Bye.